ಆಟನೇ ಮೊಬೈಲ್ನಲ್ಲಿ ಆಗೋಗ್ಬಿಟ್ಟಿದೆ, ಎಲ್ಲ ಇಂಟರ್ನೆಟ್ನಲ್ಲಿ ಆಗೋಗ್ಬಿಟ್ಟಿದೆ. ಅದರ ಎಫೆಕ್ಟು ಏನಾಗಿದೆ, ನಾವು ಈಗ ತಂದೆ ತಾಯಿಗಳು ಕೂಡ ಅಷ್ಟೇ ಸಣ್ಣ ಮಕ್ಕಳಿಂದಲೇ ಮೊಬೈಲ್ ಕೊಟ್ಟು ಕೊಟ್ಟು ಊಟ ಮಾಡಿಸ್ಬೇಕು ಅಂದ್ರೂ ಮಕ್ಕಳಿಗೆ ಮೊಬೈಲ್ ಕೊಟ್ಟು ಊಟ ಮಾಡಿಸುವಂಥ ಪರಿಸ್ಥಿತಿ ಬಂದುಬಿಟ್ಟಿದೆ. ಅದರಿಂದ ಮಕ್ಕಳ ಬುದ್ಧಿಯ ಬೆಳವಣಿಗೆ ಕೂಡ ಅಷ್ಟಾಗೋದಿಲ್ಲ. ಅದರಿಂದ ಎರಡನೇದು ಏನಾಗ್ತದೆ, ಈಗೆಲ್ಲ ಸೋಷಿಯಲ್ ಮೀಡಿಯಾಗಳು ಬಂದಿದ್ದಾವೆ. ಬಹುಶಃ ನಮಗಂತ ನಮಗೆ ಗೊತ್ತಿರ್ಲಿಕ್ಕಿಲ್ಲ, ನಮಗಿಂತ ಜಾಸ್ತಿ ಮಕ್ಕಳಿಗೆ ನಮಗಿಂತ ಚೆನ್ನಾಗಿ ಗೊತ್ತಿರ್ತದೆ ಈಗ ಸೋಷಿಯಲ್ ಮೀಡಿಯಾ ಏನೇನಿದಾವೆ ಅಂತ. ವಾಟ್ಸಪ್ ಹೆಂಗೆ ಮಾಡಬೇಕು, ಇನ್ಸ್ಟಾಗ್ರಾಮ್ ಹೇಗೆ ಮಾಡಬೇಕು, ಫೇಸ್ಬುಕ್ನಲ್ಲಿ ಫ್ರೆಂಡ್ಸ್ ರಿಕ್ವೆಸ್ಟ್ ಹೆಂಗೆ ಕಳಿಸ್ಬೇಕು, ನಮಗಿಂತ ಚೆನ್ನಾಗಿ ಮೊಬೈಲ್ನ ಅವರು ಆಪ್ರೇಟ್ ಮಾಡಿ ಹೇಳ್ಕೊಡ್ತಾರೆ. ಎಲ್ಲ ಒಂದು ಕಡೆ ಸೈನ್ಸ್ ಬೆಳವಣಿಗೆ ಆದಂಗೆನೆ ಅದರ ಪ್ರಯೋಜನವನ್ನು ಪಡ್ಕೋಬೇಕೇ ಹೊರತು ಅದರಲ್ಲಿ ಆಗುವಂಥ ದುರುಪಯೋಗಗಳು ಏನಿದಾವೆ ಅದಕ್ಕೆ ಹೋಗಬಾರ್ದು. ಈ ಫ್ರೆಂಡ್ಸ್ ರಿಕ್ವೆಸ್ಟು ಇನ್ನೂ ಬಹುಶಃ ಹಳ್ಳಿವರೆಗೆ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ, ಬಂದಿದೆ. ಹಾಂ, ಎಲ್ಲ ಮಕ್ಕಳು ಏನಾಗ್ತಾ ಇದ್ದಾವೆ, ಓದುವ ಪುಸ್ತಕವನ್ನು ಓದುವಂಥ ಹವ್ಯಾಸವನ್ನು ಕಡಿಮೆ ಮಾಡಿಕೊಂಡು ಮೊಬೈಲ್ನಲ್ಲೇ ಆಟ ಆಡುವಂಥದ್ದನ್ನು, ಮೊಬೈಲ್ನಲ್ಲೇ ದಿನ ಕಳೆಯುವಂಥದ್ದನ್ನು, ಬಹುಶಃ ದಿನಕ್ಕೆ ಸುಮಾರು ಗಂಟೆಗಳನ್ನು ಮೊಬೈಲ್ನಲ್ಲೇ ಕಳೀತಾ ಇದ್ದಾರೆ. ಇದು ಬಹಳಷ್ಟು ದುಷ್ಪರಿಣಾಮಗಳನ್ನು ಕೊಡ್ತಾ ಇದೆ. ಇದರಿಂದ ಏನಾಗ್ತಾ ಇದೆ, ಒಂದು ಪೋಕ್ಸೋ ಅಂತ ಒಂದು ಕೇಸ್ ಇದೆ, ಆಕ್ಟ್ ಇದೆ. ಮಕ್ಕಳು ಫ್ರೆಂಡ್ಸ್ ಮಾಡಿಕೊಂಡು ಏನೇನೋ ನಡೆಯುವಂಥ ಕಾರ್ಯಕ್ರಮಗಳಾಗಿದ್ದಾವೆ ಈಗ. ಇದರಿಂದ ಏನಾಗ್ತದೆ, ಪೋಕ್ಸೋ ಕೇಸುಗಳು ರಿಜಿಸ್ಟರ್ ಆದರೆ ಆ ಮಗು ಮುಂದೆ ಸಮಾಜದಲ್ಲಿ ತಲೆ ಎತ್ಕೊಂಡು ನಡೆಯಕ್ಕಾಗಲ್ಲ. ಹಾಗಾಗಿ ತಂದೆ ತಾಯಿಗಳು, ನಾವು ಪೇರೆಂಟ್ಸು, ಮಕ್ಕಳು ಮೊಬೈಲ್ನ ಆದಷ್ಟು ಕಡಿಮೆ ಮಾಡಿಸ್ಬೇಕು. ಉಪಯೋಗಿಸಬಾರ್ದು ಅಂತಲ್ಲ, ಅಲ್ಲಿನೂ ಕೂಡ ಬಹಳಷ್ಟು ಒಳ್ಳೊಳ್ಳೆಯ ಇವುಗಳಿರ್ತವೆ, ಅದನ್ನು ಮಕ್ಕಳು ಬೇಕು. ಬಟ್ ಹಾಗೆ ಅಂದ್ಬಿಟ್ಟು ಮೊಬೈಲೇ ಎಲ್ಲವೂ ಅಲ್ಲ. ಹಾಗಾಗಿ ಮೊಬೈಲ್ ಕಡೆ ಏನು ಮಕ್ಕಳು ಜಾಸ್ತಿ ಆಕರ್ಷಿತರಾಗಿದ್ದಾರೆ ಅದರ ಬಗ್ಗೆ ಸ್ವಲ್ಪ ನಾವು ಗಮನ ಹರಿಸಬೇಕು. ಕರ್ನಾಟಕ ಸರ್ಕಾರ, ಪೊಲೀಸ್ ಇಲಾಖೆ ಇದೊಂದು ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಎಲ್ರಿಗೂ ಗೊತ್ತಿದೆ, ಪೊಲೀಸ್ ಅಂದರೆ ಎಲ್ಲರೂ ಸ್ವಲ್ಪ ಒಂದು ಹೆಜ್ಜೆ ಹಿಂದೆ ಇಡ್ತಾರೆ. ಪೊಲೀಸ್ನವರಂದರೆ ಬೇಡಪ್ಪ, ಪೊಲೀಸ್ನವರಂದರೆ ಭಯ. ಈ ಭಯವನ್ನು ಹೋಗಲಾಡಿಸೋದಕ್ಕೆ ಬೇಕಾಗಿ ಪ್ರಪ್ರಥಮವಾಗಿ ನಮ್ಮಲ್ಲಿ ಬೀಟ್ ಸಿಸ್ಟಮ್ ಅಂತ ಇದೆ. ಅಂದರೆ ಎಲ್ಲ ಗ್ರಾಮಗಳಿಗೆ ಪೊಲೀಸ್ನವರು ಬರ್ತಾರೆ, ಅಲ್ಲೊಂದು ಪಾಯಿಂಟ್ ಬುಕ್ ಇಟ್ಟಿರ್ತೀವಿ, ಅಲ್ಲಿ ಬಂದು ಸಿಗ್ನೇಚರ್ ಹಾಕ್ತಾರೆ.
ಜನರ ಕಷ್ಟ ಸುಖಗಳನ್ನು ಕೇಳ್ತಾರೆ. ಇಷ್ಟೆಲ್ಲ ನಮ್ಮ ಒಡನಾಟ ಇದ್ರೂ ಕೂಡ ಪೊಲೀಸ್ ಸ್ಟೇಷನ್ಗೆ ಬರಬೇಕು ಅಂದರೆ ಒಂದು ಚೂರು ಎಲ್ಲೋ ಒಂದು ಕಡೆ ಒಂದು ಅಲುಕು, ಒಂದು ಭಯ. ಅಕ್ಕಪಕ್ಕದವರು ಏನು ನೋಡ್ತಾರಪ್ಪ, ಯಾಕೆ ಇವರು ಪೊಲೀಸ್ ಸ್ಟೇಷನ್ಗೆ ಹೋದರು ಅನ್ನುವಂಥ ಒಂದು ಹಿಂಜರಿಕೆ ಪ್ರತಿಯೊಬ್ಬರಲ್ಲಿ ಕೂಡ ಇದೆ. ಅದು ನಾವೇ ಪೊಲೀಸ್ ಇಲಾಖೆಯಲ್ಲಿ ಇದ್ದುಕೊಂಡು ಕೂಡ ನಮ್ಮ ಊರಿನ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಂದ್ರೆ ನಾವು ಒಂದ್ಸಲ ಆಲೋಚನೆ ಮಾಡ್ತೀವಿ. ಅದು ನಿಮ್ಮಲ್ಲೂ ಇದೆ, ನಮ್ಮಲ್ಲೂ ಕೂಡ ಇದೆ. ನಾವು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ರೂ ಕೂಡ ಆ ಅಂಜಿಕೆ ಮತ್ತೆ ಅಲುಕು ಎಲ್ಲರಲ್ಲೂ ಕೂಡ ಇದೆ. ಇಂಥ ಈ ಅಂಜಿಕೆಯನ್ನ, ಯಾಕಂದ್ರೆ ನಾವು ಕೂಡ ನಿಮ್ಮವರೇ, ನಾವೇನು ಹೊರಗಡೆಯವರಲ್ಲ, ನಾವು ನಿಮ್ಮವರೇ. ಹಾಗಾಗಿ ಆ ಅಂಜಿಕೆ ಮತ್ತು ಅಳುಕನ್ನ ಹೋಗ್ಲಾಡ್ಸೋಕ್ಕೆ ಬೇಕಾಗಿ ನಾವೇ ನಿಮ್ಮ ಮನೆ ಮನೆಗೆ ಬರುವಂತಹ ಕಾರ್ಯಕ್ರಮವನ್ನ ಈಗ ಸರ್ಕಾರ ಹಮ್ಮಿಕೊಂಡಿದೆ. ಇದೊಂದು ಉತ್ತಮವಾದಂತಹ ಒಂದು ಕಾರ್ಯಕ್ರಮ. ಅಂದ್ರೆ ಪೊಲೀಸ್ನವ್ರ ಬಗ್ಗೆ ಭಯ ಬೇಡ, ಪೊಲೀಸ್ನವರು ನಮ್ಮವರೇ, ಅವರು ನಮ್ಮೊಳಗಡೆನೆ ಇರುವಂಥವ್ರು ಅಂತೇಳಿ ಆ ಅಭಿಮಾನ ಮತ್ತೆ ಪ್ರೀತಿ ವಿಶ್ವಾಸ ನಮ್ಮಿಬ್ಬರೊಳಗಡೆನೆ ಬೆಳಿಬೇಕು, ಹೆಚ್ಚಿನ ಬಾಂಧವ್ಯ ಇರಬೇಕು ಅನ್ನುವಂಥ ಉದ್ದೇಶದಲ್ಲಿ ಈ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರ ಹಂಚ ಹಮ್ಮಿಕೊಂಡಿದೆ. ಈ ಸಂದರ್ಭದಲ್ಲಿ ಕೆಲವು ವಿಚಾರಗಳನ್ನು ನಾನು ಕೂಡ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಒಂದನೇದಾಗಿ ಬಹಳ ಮುಖ್ಯವಾಗಿ ನಡೀತಾ ಇರುವಂತಹ ಅಪರಾಧಗಳ ಬಗ್ಗೆ. ಬಹಳಷ್ಟು ಸಲ ನಾವು ಅಪರಾಧಗಳು ನಡೆದಾಗ ನನಗೆ ಯಾಕೆ ಬೇಕು, ನಾನು ಯಾಕೆ ಹೇಳಬೇಕು, ನನಗೆ ಆಗ್ಲಿಲ್ವಲ್ಲ, ನನ್ನ ಮನೆಯಲ್ಲಿ ಆಗಿಲ್ವಲ್ಲ ಅಂತ ಮನೋಭಾವ ಇವು ನಮ್ಮಲ್ಲಿ ಎಲ್ಲರಲ್ಲೂ ಇದೆ. ನಮ್ಮ ಮನೆಯಲ್ಲಿ ನಡೆದಾಗ ಮಾತ್ರ ನಮಗೆ ಆ ನೋವು ಗೊತ್ತಾಗ್ತದೆ, ಇನ್ನೊಬ್ಬರ ಮನೆಯಲ್ಲಿ ನಡೆದಾಗ ನಮಗೆ ಆ ನೋವು ಗೊತ್ತಾಗಲ್ಲ, ನಾವು ಅದಕ್ಕೆ ಸ್ಪಂದಿಸೋದಿಲ್ಲ. ಹಾಗಾಗಿ ದಯವಿಟ್ಟು ಈ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮದಲ್ಲಿ ಏನೇ ನಿಮ್ಮ ಊರುಗಳಲ್ಲಿ ಏನೇ ಸಮಸ್ಯೆಗಳಿರಲಿ, ಯಾವುದೇ ತೊಂದರೆಗಳಿರಲಿ, ಅದನ್ನು ನಮ್ಮ ಬರುವಂತಹ ಯಾರು ಬರ್ತಾರೆ ಪೊಲೀಸ್ನವರು ಅವ್ರ ಜೊತೆ ಹಂಚಿಕೊಳ್ಳಿ, ನಿಮಗೆ ಅದಕ್ಕೆ ಒಂದು ಪರಿಹಾರ ಸಿಗತ್ತೆ ಅಂತ ನಾವು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇತ್ತೀಚಿನ ದಿನಗಳಲ್ಲಿ ನಮ್ಮಲ್ಲಿ ನಮ್ಮ ಇದು ಚಿಕ್ಕಬಳ್ಳಾಪುರ ಜಿಲ್ಲೆ ಅಂತ ಒಂದು ಅಂತಲ್ಲ, ಇಡೀ ರಾಜ್ಯದಾದ್ಯಂತ ಇದ್ದಾವೆ. ಅದರಲ್ಲೂ ಬಹಳಷ್ಟು ಮುಖ್ಯವಾಗಿ ಈ ನಮ್ಮ ಗಡಿ ಪ್ರದೇಶಗಳಲ್ಲಿ ಇಂಥ ಅಫೆನ್ಸ್ಗಳು ಜಾಸ್ತಿ. ಒಂದನೇದ್ದು ಬಹಳ ಮುಖ್ಯವಾಗಿ ಬಾಲ್ಯ ವಿವಾಹ. ಅಂದರೆ ಕಾನೂನು ಏನು ಹೇಳುತ್ತದೆ, ಹದಿನೆಂಟು ವರ್ಷದ ಒಳಗಡೆ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಬಾರ್ದು ಅಂತ ಕಾನೂನು ಹೇಳುತ್ತದೆ.
ಬಹಳಷ್ಟು ಇವತ್ತು ನಾವು ನೋಡ್ತಾ ಇರ್ತೀವಿ, ನಮ್ಮಲ್ಲಿ ನಮ್ಮ ಜಿಲ್ಲೆನಲ್ಲಿ ಬಹಳಷ್ಟು ಪ್ರಕರಣಗಳು ದಾಖಲಾಗ್ತಾ ಇದ್ದಾವೆ. ಬಾಲ್ಯ ವಿವಾಹದಂತಹ ಪ್ರಕರಣಗಳು ಇನ್ನೂ ನಮ್ಮಲ್ಲಿ ದಾಖಲಾಗ್ತಾ ಇದ್ದಾವೆ. ಇದಕ್ಕೆ ಏನು ಕೊರತೆ ಅಂದರೆ, ಒಂದು ವಿದ್ಯಾಭ್ಯಾಸದ ಕೊರತೆ, ಮನೆಗಳಲ್ಲಿ ವಿದ್ಯಾಭ್ಯಾಸದ ಕೊರತೆ. ಎರಡನೇದ್ದು ಕಾನೂನಿನ ಅರಿವಿನ ಕೊರತೆ. ಸರ್ಕಾರ ಕಾನೂನು ಮಾಡಿದೆ, ಹದಿನೆಂಟು ವರ್ಷದ ಒಳಗಡೆ ಹೆಣ್ಮಕ್ಳಿಗೆ ಮದುವೆ ಮಾಡಬೇಡಿ ಅಂತ. ಯಾಕೆ ಮಾಡಬೇಡಿ ಅಂತ ಅಂದಿದೆ ಅಂದರೆ, ಅವರು ಭೌತಿಕವಾಗಿ ಮತ್ತು ಮಾನಸಿಕವಾಗಿ ಅವರ ಬೆಳವಣಿಗೆ ಆಗಿರೋದಿಲ್ಲ. ಎರಡನೇದಾಗಿ ಅವರ ವಿದ್ಯಾಭ್ಯಾಸ, ಮುಂದಿನ ಜೀವನ. ಯಾಕಂದ್ರೆ ಹದಿನೆಂಟು ವರ್ಷಕ್ಕೆ ಮದುವೆ ಮಾಡಿಬಿಟ್ರೆ ತಂದೆ ತಾಯಿ ಏನು ಅಂದ್ಕೊಳ್ತಾರೆ, ನಮ್ಮ ಜವಾಬ್ದಾರಿ ಮುಗಿದೋಯ್ತು, ನಾವು ಮದುವೆ ಮಾಡಿ ಕೊಟ್ಬಿಟ್ರೆ ನನ್ನ ಜವಾಬ್ದಾರಿ ಮುಗಿದೋಯ್ತು ಅನ್ನುವಂತಹ ಒಂದು ಭಾವನೆ. ಅದಲ್ಲ, ಯಾಕೆಂದ್ರೆ ಅವರು ಈ ದೇಶದ ಪ್ರಜೆಗಳು, ಈ ದೇಶದಲ್ಲಿ ಮುಂದೆ ಈ ದೇಶವನ್ನು ಕಟ್ಟುವಂತಹ ಒಂದು ಯುವ ಶಕ್ತಿ. ಹಾಗಾಗಿ ದಯವಿಟ್ಟು ಹೆಣ್ಮಕ್ಳಿಗೆ ಆಗ್ಬೋದು, ಹದಿನೆಂಟು ವರ್ಷಕ್ಕೆ ಮದುವೆಯನ್ನು ಮಾಡಬೇಡಿ, ಅವರಿಗೆ ವಿದ್ಯಾಭ್ಯಾಸಕ್ಕೆ ಒತ್ತು ಕೊಡಿ. ಸರ್ಕಾರ ಉಚಿತ ಶಿಕ್ಷಣ ಕೊಡ್ತದೆ, ವಿದ್ಯಾಭ್ಯಾಸಕ್ಕೆ ಬಹಳಷ್ಟು ಮಹತ್ವವನ್ನು ಕೊಡ್ತದೆ. ಅವರು ಅವ್ರ ಕಾಲ ಮೇಲೆ ನಿಂತ್ಕೊಳ್ಬೇಕು. ಫಸ್ಟ್ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು. ಅವ್ರ ಕಾಲ ಮೇಲೆ ಅವ್ರು ನಿಂತು ನಮ್ಮನ್ನ ತಂದೆ ತಾಯಿಗಳನ್ನ ನೋಡಬೇಕು, ಆಮೇಲೆ ಸಂಸಾರ ಮಾಡಬೇಕು. ಅದು ಬಿಟ್ಬಿಟ್ಟು ಮದುವೆ ಮಾಡಿದ್ರೆ ಎಲ್ಲ ಜವಾಬ್ದಾರಿ ಮುಗಿದೋಯ್ತು ಅಂದ್ರೆ ಸಮಸ್ಯೆಯನ್ನ ನಾವೇ ಮೈ ಮೇಲೆ ಎಳ್ಕೊಳ್ತಾ ಇದ್ದೀವಿ. ಅದು ಇನ್ನೂ ಸಮಸ್ಯೆಯನ್ನ ಜಾಸ್ತಿ ಮಾಡ್ತದೆ ಹೊರತು ಸಮಸ್ಯೆಯನ್ನ ಕಡಿಮೆ ಮಾಡೋದಿಲ್ಲ. ಅದರಿಂದ ದಯವಿಟ್ಟು ಎಲ್ಲ ಇರುವಂತಹ ಪೇರೆಂಟ್ಸ್ ಏನಿದ್ದೀರಿ, ದಯವಿಟ್ಟು ಮಕ್ಕಳಿಗೆ ಸಣ್ಣ ವಯಸ್ಸಿನಲ್ಲಿ ಮದುವೆ ಮಾಡಿಕೊಡೋಕ್ಕೆ ಹೋಗಬೇಡಿ, ಒಂದನೇದು. ಎರಡನೇದು, ಬಹಳಷ್ಟು ಈಗ ಈ ಮಕ್ಕಳು ಕೂಡ ಹಾಗೇನೆ ಆಗಿದ್ದಾರೆ. ಎಲ್ಲ ಮಕ್ಕಳ ಕೈಗಳಲ್ಲಿ ಮೊಬೈಲ್ಗಳು. ಈ ಕೊರೋನಾ ಬಂದಂತೂ ಪಾಠ ಅನ್ನುವಂಥದ್ದನ್ನು ಸ್ವಲ್ಪ ತಂದೆ ತಾಯಿಗಳಾದಂಥವ್ರು ನಾವೆಲ್ಲರೂ ಅದನ್ನು ಪರಿಶೀಲಿಸಬೇಕಾಗತ್ತೆ. ಅದಲ್ಲದೆ ಈಗ ಇನ್ನೊಂದು ಬಹಳಷ್ಟು ಮುಖ್ಯವಾಗಿ ಈ ಮೊಬೈಲ್ ಬಂದು ಇಂಟರ್ನೆಟ್ನಲ್ಲಿ ಬಂದು ಇದ್ದ ಎಲ್ಲದಕ್ಕೂ ಈಗ ಬ್ಯಾಂಕ್ ಅಕೌಂಟ್ ಆಪರೇಟ್ ಮಾಡಬೇಕು ಅಂದ್ರೂ ಮೊಬೈಲೇ, ಮೊಬೈಲ್ ಇಲ್ಲ ಅಂದ್ರೆ ಯಾವುದಕ್ಕೂ ನಡೆಯಲ್ಲ. ಇದನ್ನ ಈ ಸೈಬರ್ ಕಳ್ಳರು ಏನಿದ್ದಾರೆ, ನಿಮಗೆ ಒಂದೊಂದು ಲಿಂಕ್ ಕಳಿಸ್ತಾರೆ, ನಿಮಗೆ ಅದು ಗೊತ್ತಿರೋದಿಲ್ಲ, ಅದು ಏನು ಅಂತ ಗೊತ್ತಿರೋದಿಲ್ಲ. ಗೊತ್ತಿಲ್ಲದ ಲಿಂಕ್ನ ಒತ್ತಕ್ಕೋಗಿ ಅವರು ಅಲ್ಲಿಂದ ಫೋನ್ ಮಾಡ್ತಾರೆ. ಅದರಿಂದ ದಯವಿಟ್ಟು ತಿಳ್ಕೊಳ್ಳಿ, ಇವರು ಎಲ್ಲರೂ ಫೋನ್ ಮಾಡೋರು ಹಿಂದಿನಲ್ಲಿ ಫೋನ್ ಮಾಡ್ತಾರೆ ನಿಮಗೆ. ಯಾರು ನಮ್ಮ ಕನ್ನಡದಲ್ಲಿ ಮಾತಾಡೋದಿಲ್ಲ ಅಥವಾ ಈ ತೆಲುಗುನಲ್ಲಿ ಮಾತಾಡೋದಿಲ್ಲ. ಹಿಂದಿಯಲ್ಲಿ ಮಾತಾಡಿದರೆ ಅವರಿಗೆ ನೀವು ಕನ್ನಡದಲ್ಲಿ ಉತ್ತರ ಕೊಡಬೇಕು, ಇಲ್ಲ ತೆಲುಗಲ್ಲಿ ಉತ್ತರ ಕೊಡಬೇಕು.
ಆವಾಗ ನೆಕ್ಸ್ಟ್ ಅವ್ರಿಗೆ ಮುಂದೆ ಹೋಗೋಕ್ಕಾಗಲ್ಲ. ಯಾವಾಗ ನೀವು ಒ ಟಿ ಪಿಯನ್ನು ನಿಮ್ಮ ಅಕೌಂಟು ಫ್ರೀಸ್ ಆಗಿದೆ ಅಥವಾ ನಿಮ್ಮ ಅಕೌಂಟ್ ಬ್ಲಾಕ್ ಆಗಿದೆ, ಅದನ್ನು ಓಪನ್ ಮಾಡಬೇಕು, ಒ ಟಿ ಪಿ ಕೊಡಿ ಅಂತ ಕೇಳಿದ್ರೆ ನಿಮ್ಮ ಅಕೌಂಟ್ನಲ್ಲಿದ್ದ ದುಡ್ಡು ಹೋಯಿತು ಅಂತಲೇ ಲೆಕ್ಕ. ಇಂಥ ಎಲ್ಲ ಸಮಸ್ಯೆಗಳನ್ನು ನಮ್ಮ ಏನು ಮನೆ ಮನೆಗೆ ಪೊಲೀಸ್ ಬರ್ತಾರೆ, ನಿಮ್ಮ ಯಾವುದೇ ಸಮಸ್ಯೆಗಳಿರ್ಬೋದು ಅಥವಾ ಇಲ್ಲೇ ಊರುಗಳಲ್ಲಿ ಸಣ್ಣ ಪುಟ್ಟ ವ್ಯಾಜ್ಯಗಳಿರ್ಬೋದು, ಸಣ್ಣ ಪುಟ್ಟ ಸಮಸ್ಯೆಗಳಿರ್ಬೋದು, ಇವೆಲ್ಲವನ್ನ ಬಂದು ನಮ್ಮ ಪೊಲೀಸ್ನವರು ಏನು ಬರ್ತಾರೆ ಅವ್ರ ಜೊತೆ ಹಂಚಿಕೊಳ್ಳಿ. ಸಣ್ಣ ಪುಟ್ಟ ಜಮೀನಿನ ವಿವಾದಗಳಿರ್ಬೋದು, ಕಾನೂನು ಪ್ರಕಾರ ಆದರೆ ಪೊಲೀಸ್ನವರಿಗೆ ಸಿವಿಲ್ ಡಿಸ್ಪ್ಯೂಟ್ನಲ್ಲಿ ಇಂಟರ್ಫಿಯರ್ ಆಗುವಂತ ಇದಿಲ್ಲ. ಹಾಗೆ ಅಂದ್ಬಿಟ್ಟು ಇಂಟರ್ಫಿಯರ್ ಆಗದೇ ಇದ್ರೂ ಸಮಸ್ಯೆ ಆಗ್ತದೆ. ಯಾಕಂದ್ರೆ ನಾವು ಹೋಗಿ ಹೇಳಿರ್ತೀವಿ, ಪೊಲೀಸ್ನವ್ರು ಅಟೆಂಡ್ ಮಾಡಲ್ಲ, ಆಮೇಲೆ ಹೊಡೆದಾಟ ಆಗತ್ತೆ, ಹೊಡೆದಾಟ ಆದ್ಮೇಲೆ ಸಮಸ್ಯೆ ಆಗತ್ತೆ. ಅದನ್ನು ನಾವು ಸಮಸ್ಯೆನ ಆ ಹಂತದಲ್ಲಿ ಊರಿನವ್ರ ಜೊತೆ ಸೇರ್ಕೊಂಡು ಸಮಸ್ಯೆಯನ್ನು ಬಗೆಹರಿಸಿದರೆ ಎಲ್ಲರಿಗೂ ಒಳ್ಳೇದಾಗತ್ತೆ. ಆದಷ್ಟು ಈ ಕೋರ್ಟಿಗೆ ಹೋಗುವಂಥದ್ದನ್ನ, ಪೊಲೀಸ್ ಸ್ಟೇಷನ್ ಸುತ್ತೋದಂಥದ್ದನ್ನ ಅವೆಲ್ಲ ಕಮ್ಮಿ ಆಗ್ತದೆ. ಆದಷ್ಟು ಕೂತ್ಕೊಂಡು ವ್ಯಾಜ್ಯಗಳನ್ನ, ಸಿವಿಲ್ ವ್ಯಾಜ್ಯ ಇರ್ಬೋದು, ಊರಿನಲ್ಲಿ ಮುಖಂಡರು ಇರ್ತಾರೆ, ಸೇರಿಸ್ಕೊಂಡು ತೀರ್ಮಾನ ಮಾಡಿದರೆ ನಿಮಗೂ ಒಳ್ಳೇದು, ಸಮಾಜಕ್ಕೂ ಒಳ್ಳೇದು. ಅದು ಅನಾವಶ್ಯಕವಾಗಿ ದುಡ್ಡು ಹಾಳು ಮಾಡುವಂಥದ್ದನ್ನ ಕೋರ್ಟಿಗೆ, ಲಾಯರ್ ಫೀಸು, ಈ ಇತರೆ ಇದಕ್ಕೆ ಆಮೇಲೆ ಇಲ್ಲಿಂದ ದಿನಾ ನೀವು ಬಸ್ಸಲ್ಲಿ ಓಡಾಡಬೇಕು, ಇಲ್ಲಿಂದ ಚಿಕ್ಕಬಳ್ಳಾಪುರಕ್ಕೋ ಇಲ್ಲ ಚಿಂತಾಮಣಿಗೋ ಕೋರ್ಟಿಗೆ ಓಡಾಡಬೇಕು, ಇವು ಟೈಮ್ ವೇಸ್ಟು, ಇವೆಲ್ಲವೂ ಉಳೀತವೆ. ಇಂಥವನ್ನು ನಮ್ಮ ಪೊಲೀಸ್ನವರು ಜೊತೆ ಸೇರಿಕೊಂಡು ನೀವು ನಿಮ್ಮ ಊರುಗಳ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಒಳ್ಳೇದಾಗಲಿ, ನಿಮಗೆಲ್ಲರಿಗೂ ಒಳ್ಳೇದಾಗಲಿ. ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ ಜನ ಸೇರಿದ್ದಾರೆ, ಬಹಳ ಖುಷಿ ಆಗ್ತಾ ಇದೆ ನೋಡಿದ್ರೆ. ನಿಮಗೆಲ್ಲ ಒಳ್ಳೇದಾಗಲಿ. ನಮ್ಮ.